ಬೂದಿ ಆಗೋಯ್ತು
ಬಂಧುಗಳೇ, ತುಂಬ ಹೃದಯದ ನಮಸ್ಕಾರಗಳು.
ಕಾಲ್ರ ಬಂದಿತ್ತಲ್ಲ, ಆ ಬ ಒಂದು ಟೈಮು ಕಾಲ್ರ ಬಂದಂತೆ ಎಲ್ಲ ಬಂದು ಬೆಂದು ಈ ಬಿಸಿಲು ಬಂದು ಇಲ್ಲಿಯೇ ಬಂದು
ನೋಡಿ, ಮಾದಪ್ಪನ ದರ್ಶನಕ್ಕೋಸ್ಕರ ಇಂದು ಅಮಾವಾಸ್ಯೆ.
ಅವು ಇದು
ನಾವು ಏನು ಮಲೆ ಮಹದೇಶ್ವರ ಸ್ವಾಮಿಯವರು ಶ್ರವಣ ಸಂಹಾರ ಆದ ನಂತರ ಅವರು
ಕಾಲನಿ ಈ ಸೆಪಾಳ್ಗೆ ಆ ಸೆಪಾಳ್ಗೆ ಬಂದು ಹಾಕೋತ್ಲಿ ಅಷ್ಟು ಬಿಸಿಲು ಅವ್ರಿಗೆ ಕೊಡುವತ್ತು.
ಇಲ್ಲಿ ಮಂಜುಗುಮ್ ಅಂತ ಒಂದು ಬೆಟ್ಟ ಬರ್ತದೆ.
ಈ ಬೆಟ್ಟ ಬಂದು ಹಿಂಗೆ ಎಷ್ಟು ಸ್ವೀಟ್ ಆಗಿದ್ದಿರೋದು
ಈ ಬೆಟ್ಟದ ತುದಿನಲ್ಲಿ ಅವರು ಗದ್ದುಗೆ ಹಾಕಿ ಅಲ್ಲಿಂದ ಶ್ರವಣ ಬೆಟ್ಟ ಅಂತ ಕಾಣುತ್ತೆ.
ಅತ್ತಗೋಗ್ಬಿಟ್ರು. ಅವ್ರು ಬಂದು ಎಲ್ಲ ಕಾಳು ಊರು ಕೂಡ ಸೂರ್ಯ
ಹಾಗಾಗಿ ಬೆಟ್ಟ ಎಲ್ಲೂ ಕಾಣ್ತಾ ಇದೆ ಅಂತೇಳಿ ಅಲ್ಲಿಂದ ಅವರು ಸ್ನಾನ ಮಾಡೋಕ್ಕೆ ಹೋಗ್ತಾರೆ.
ಈಗ ಇಲ್ಲಿ ನೋಡ್ಕೊಳ್ಳಿ,
ಸ್ನಾನ ಮುಡಿ ಮಾಡಿ ಇಲ್ಲಿ ಕೋಬೆ ಮಹದೇಶ್ವರ ಅಂತ ದೇವಸ್ಥಾನ ಇದೆ, ಅಲ್ಲಿ ಗದ್ದುಗೆ ಹಾಕಿರ್ತಾರೆ ನೋಡಿ.
ತಮ್ಮ ಅದಮ್ಮ ತಮ್ಮ. ನೀನು ಈಗಲೂ ನೋಡಿದ್ರೆ ಸೂರ್ಯ ನಮ್ಮ ಅಲ್ಲಿ ಕೋಬೆ ಮಹದೇಶ್ವರನ ಗುಡಿಲಿ ಹೋಗಿ ನೋಡಿದ್ರೆ ಬೆಟ್ಟ ಬಂದು ಹಂಗೆ ಸೂಣ್ ಸೂಣಿಗೆ ಅದು. ನಮ್ಮೂರಲ್ಲಿ ನೋಡಿದ್ರೆ ಹಂಗೆ ಎಲ್ಲ ಮಟ್ಟಾಗಿ ಮಟ್ಟಾಗಿ ಇರೋದು ಹಂಗೆ. ಆ ಈ ಬೆಟ್ಟದ ಬೆಂದಿ ಸವನ ಬಂದು ಬ ಕೆಳಗೆ ಬಿದ್ದೋದ, ಮಳಗೆ ಹಾಕಿದ್ದು ಬಂದು ಕೆಳಗೆ ಬಿದ್ದೋದ ಸವನ.
ಹಾಗೆ ಕಲ್ಲು ಮುಳ್ಳು ನಡುವೆ ಹಾದು ಹೋಗ್ತಾ ಇದ್ದೀವಿ.
ಆಗ ಬಂದು ಇನ್ನೂ ಸಾಯುದಿಲ್ವಲ್ಲ ಸವನ, ಇನ್ನೂ ಸಾಯುದಿಲ್ವಲ್ಲ, ನಾನು ಪೂಜೆ ಮಾಡಬೇಕು ಅಂದ್ಬಿಟ್ಟು ಮಾದಪ್ಪ ಎಲ್ಲ ಸ್ವಾಮಿಗಳನ್ನ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೊನೆ ತನಕ ಈ ವಿಡಿಯೋ ನೋಡಿ.
ಸ್ವಾಮಿ, ಸಿದ್ದೇಶ್ವರ ಸ್ವಾಮಿ, ಧರ್ಮೇಶ್ವರ ಸ್ವಾಮಿ ಅವ್ರನ್ನೇ ಸರಿ ಹಿಡಿದು ಕೇಳೋದಿಲ್ಲ.
ನಾವು ಬೇಡ ಗಂಪಣದವರು, ಮಲೆ ಮಹದೇಶ್ವರ ಸ್ವಾಮಿಯ ಸೇವೆ ಮಾಡುವಂಥ ಜನಾಂಗದವರು.
ಕೇಳಿ ಹೋಗ್ರಿ, ಗುಂಡುಗಳನ್ನೆಲ್ಲ ಕಟ್ಕ್ರಿ ಹಂಗಿಂತ ಮಾದಪ್ಪ ಸ್ವಾಮಿ ಹೇಳಿದ್ರಂತೆ.
ಇಲ್ಲಿ ನಮ್ಮ ತಮ್ಮಡಪ್ಪ ಹೋಗ್ತಾ ಇದ್ದಾರೆ.
ಇವ್ರೇ ಅಂಜು ಸ್ವಾಮಿನಾರ ಹಂಗಿಂದ್ಬಿಟ್ಟು ಎಲ್ಲ ಓಡ್ಬಿಟ್ರಂತೆ ದೂರ ದೂರ ದೂರದ ಅಷ್ಟು ಎಲ್ಲ ಓಡ್ಬಿಟ್ರು.
ಇವರು ಮಹದೇಶ್ವರನ ಇತಿಹಾಸನ ಮಾತಾಡ್ತಾ ಹೋಗ್ತಾ ಇದ್ದೀವಿ.
ಬೊಮ್ಮಸ್ವಾಮಿ ಅಲ್ಲಿ ಅದೆಯಲ್ಲ ಮಾದಮ್ಮ ದೇವಸ್ಥಾನದಲ್ಲಿ ಅವ್ರ ಹೇಳಿದ್ರಂತೆ, ಯಾನೇ ಆದ್ರೂ ನಾನು ನಿನ್ನ ದಂಡೆ ಯಾವನಿ ದಡ್ಡ ಅಂದ್ಬಿಟ್ಟು ಈಗವೇ ಎರಡು ಗುಂಡುಗಳು ಬಂದು ಎರಡು ಹೆಗ್ಲ ಮೇಲೆ ಅವೆ ಈಗ ನಾನು ನಾನು ನೋಡ್ಕೊಂತೀನಿ ನಡೆ ಅಂದ್ಬಿಟ್ಟು ಗುಂಡುಗಳಲ್ಲೇ ಹಾಕ್ಬಿಟ್ಟು ಇಲ್ಲಿ ಬಂದು ಪಾದರಲ್ಲಿ ಬಂದು ನೋಡಿದ್ರಂತೆ, ಕೂತಿ ಗದ್ದಿಗೆ ಹಾಕಿ ನೋಡಿದ್ರಂತೆ.
ಬೊಮ್ಮಪ್ಪ ಸ್ವಾಮಿನೇ ಏನೇ ಆದ್ರೂ ನಾನು ಹಿಂದಕ್ಕೆ ಅಂದ್ಬಿಟ್ಟು
ನಾನು ಹಿಂದಕ್ಕೆ ಅವನಿ, ಅವ್ರು ಹೋದ್ರೆ ಹೋಗ್ಲಿ ಅದಕ್ಕೆ ಬಂದು ಬೊಮ್ಮಸ್ವಾಮಿ ಬಂದು ಬೊಮ್ಮಸ್ವಾಮಿ ಓಡೋಗ್ಬಿಟ್ಟಿದ್ರೆ ಅವ್ರು ಎಷ್ಟೋ ದೂರದಲ್ಲಿ ಇದ್ದಿರೋರು. ಅದಕ್ಕೆ ಮಾದಪ್ಪ ಬಂದು ಈಗ ನಾವು ಅವ್ರಿಗೆ ಪೂಜೆ ಆದ ಅಲ್ಲಿ ಬೊಮ್ಮಸ್ವಾಮಿ ಪೂಜೆ ಆಗ್ಬೇಕು. ಅವ್ರು ಬಂದು ಅವ್ರ ಕ ಒಬ್ಬರೇ ಇರೋಕ್ಕಾಗಿ ಇವ್ರು ಬಂದು ನಮಗೊಂದು ಮನಸ್ಸು ತೃಪ್ತಿಯಾಗೆ ಇದು ಮಾಡಿದ್ರಲ್ಲ, ನಮ್ಗೆ ಅದೇ ಸಾಧ್ಯ ಅಂದ್ಬಿಟ್ಟು ಅವ್ರ ದಂಡೆಲೆ ಅವ್ರು ಬಂದು ಇರೋದು. ಈಗನೂ ಪೂಜೆ ಮಾಡೋ ಬೆಟ್ಟದಲ್ಲಿ ದೇವಸ್ಥಾನದಲ್ಲಿ ಹೂವು ಬಂದ್ಬಿಟ್ರೆ ಅಲ್ಲಿ ಬೊಮ್ಮಸ್ವಾಮಿಗೆ ಹೋಗ್ಬಿಡೋದು, ಏದಾಗಿದ್ರು ಹೋಗ್ಬಿಡೋದು ಅಲ್ಲಿಗೆ.
ಹಾಂ ಹಾಂ ಹೌದು ಹೌದು.
ಒಂದು ಫಂಕ್ಷನ್ ಹಬ್ಬ ಆದ್ರೂ ಸೋಮವಾರ ಪೂಜೆ ಡೈಲಿ ಪೂಜೆಗೆ ಹೂವು ಹೋಗ್ಕೊಂಡೇ ಇರೋದು ಅವ್ರಿಗೆ ಲಿಂಕ್ ಅಂತ ಹಂಗೆ. ಇವರೆಲ್ಲ ಹೋಗ್ಬಿಟ್ರಲ್ಲ. ಆಮೇಲೆ ಇಲ್ಲಿ ಪಾದರೆಲ್ಲ ಬಂದು ಪಾದ ಊರಿ ನೋಡಿದ್ರಂತೆ.
ಓ, ಈ ಶ್ರವಣ ಬೆಟ್ಟ ಇಲ್ಲೂ ಬಂದು ತೋರ್ತಾ ಇದೆಯಲ್ಲ ನಮಗೆ, ಏನು ಮಾಡೋದು ನಾವು? ಸರಿ, ಈ ಬೆಟ್ಟ ಇರಲಿ, ಇನ್ನೊಂದು ಬೆಟ್ಟಕ್ಕೆ ಹೋಗಿ ಮುಂದಕ್ಕೆ ಹೋಗಿ ನೋಡಮ್ಮ ಹಂಗಿಂದ್ಬಿಟ್ಟು ಇಲ್ಲಿ ಪ ತಾನದೀವಿಗೆ ಬಂದ್ರಂತೆ. ತಾನದೀವಿಗೆ ಬಂದು ಸ್ನಾನ ಮಾಡಿ ನೂರೊಂದು ದೀಪ ಹಚ್ಚಿ, ಕಲ್ಲಲ್ಲೇ ನೂರೊಂದು ದೀಪ ಹಚ್ಚಿ ಧ್ಯಾನ ಮಾಡಿದ್ರಂತೆ. ಧ್ಯಾನ ಮಾಡಿಬಿಟ್ಟು
ತಾಣದಿವಿಗೆ ಅಂತ
ಈ ಕಡೆ ಬಂದು ಆ ಕಡೆ ತಿರುಗಿ ನೋಡವ್ರೆ, ಶ್ರವಣ ಬೆಟ್ಟ ತೋರ್ಬಿಡ್ತು. ಆಮೇಲೆ ತಾ ಇಲ್ಲಿ ಬಂದರು ಕೋವೆ ಮೈಸೂರು ಫಸ್ಟ್ ಬಂದು ಇಲ್ಲಿ ಗದ್ದಿಗೆ ಹಾಕಿದ್ರು. ಹ್ಞೂ ಮಾದಪ್ಪ ಇಲ್ಲಿಂದ ಇಲ್ಲ, ನಮ್ಮ ತಮಿಳ್ನಾಡು ಇಲ್ಲಿ ಇಲ್ಲಿ ಕೂಡ ಈಗ ಬಿದ್ದ ಮೇಲೆ ನಾವು ಬಿಸಿಲು ಸೂರ್ಯ ಆಗಲಿ
ನೋಡಿ. ಹಿಂಗೆ ಕಾಡು ಮಧ್ಯೆನೇ ತುಂಬ ಹೋಗಬೇಕು ಇದೆ, ಅದನ್ನು ಪರವಾಗಿಲ್ಲ.
ಇದು ನೀರೇ ಆಗಲಿ ಕೆಮ್ಮಲ್ಗೆ
ಯಾಕೆಂತಂದರೆ ವೀಡಿಯೋ ಫುಲ್ ಆಗ್ತಾಯಿದೆ, ಹಾಗಾಗಿ ಫುಲ್ ಮಾಡೋಕ್ಕಾಗಲ್ಲ, ಹಾಗಾಗಿ ಫುಲ್ ಫಿಲ್ ಮಾಡೋಕ್ಕಾಗಲ್ಲ.
ಅದು
ಫಿಲ್ ಮಾಡೋದಿನ್ನು ತುಂಬ ಐತೆ. ಹಾಗಾಗಿ ಅಲ್ಲಿ ದೇವಸ್ಥಾನ ದರ್ಶನ ಆಗಬೇಕಾದ್ರೆ ದೇವರ ದರ್ಶನ ಮಾತ್ರ ತೋರಿಸ್ತೀನಿ ಬಂಧುಗಳೇ.
ಅದೆಲ್ಲ ಏನಿಲ್ಲ, ಇದೆಲ್ಲ ಅದೆಲ್ಲ ಹಾಂ
ಹೀಗೇ ಕಲ್ಲು ಮುಳ್ಳುಗಳ ಹಾದಿನಲ್ಲಿ ಹಾದು ಹೋಗ್ತಾ ಇದ್ದೀವಿ ನೋಡಿ.
ಹಾಂ ಓ ಅದೆಲ್ಲ ಅದೆಲ್ಲ ಅವ್ರು ಹೇಳೋದೆಲ್ಲ ಫುಲ್ಲ ಅದೆಲ್ಲ ಇದು. ಆ ಮಾದಪ್ಪ ಬಂದು ಕ ಅದು ಬಂದು ಕೆಮ್ಮಲ್ಗೆಲ್ಲ ಹಾಕಿ ಬೀಳಿಸಿ ಕಲ್ಗುಂಡ್ಲಿ ಹಾಕಿ ಮುಚ್ಚಿಸ್ತ ಕಿರುಕುಳಿ ಜನಗೆಲ್ಲ ಕುಸ್ತಿ ಅದೆಲ್ಲ ಮಾಡಿದ.
ಹಾಗೆ ಯಾರು ನೋಡಿದ್ದಿಲ್ಲ.
ಇದೆಲ್ಲ ಈ ಬೆಟ್ಟಕ್ಕೆ ಮಾತ್ರ ಮಳೆ ಊದ್ಕೊಂಡೇ ಇದೆ. ಹಾಂ, ಮಂಜು ಮಂಜು ಕಮ್ಮಿಸ್ಕೊಂಡೇ ಇರುತ್ತೆ, ಮಂಜು ಕಮ್ಮಿಸ್ಕೊಂಡೇ ಇರುತ್ತೆ.
ಬಂಧುಗಳೇ, ಮಂಜುಮಲೆ ಬೇರೆ, ಮಂಜು ಗೂಮ ಬೇರೆ.
ಹಾಂ, ಇದು ಗೋಮ, ಮಂಜು ಗೋಮ.
ಗೂಮ ಗೂಮ
ಹಾಂ, ಅದು ಅವನು ಕೇಳ
ಅತ್ತ ಉಪ್ಪು ನೀರಂತ ಏನೋ ನೀರು ತೀರ್ನ ತಂದಿಲ್ಲಿ.
ಇದು ತೀರ್ದು ಈ ಜಾಗ ಮಾತ್ರ ನೀರು ತೀರದೆ
ಈ ಸ್ಥಳ ಬಂಧುಗಳೇ
ಮದೇವಣ
ಬಂದಾಗಿದೆ.
ಯಾವುದೇ ಕಾರಣಕ್ಕೂ
ಮದೇವಣ ಓಯ್, ಅಲ್ಲಿ ನೋಡ್ ಜಾರ್ತದೆ, ನನಗೆ ಭಯ ಆಯ್ತದ.
ಹ್ಮ್.
ನೀನು ಹಿಂಗ್ ಹೋಯ್ತೀನಿ,
ಯಾವುದೇ ಕಾರಣಕ್ಕೂ ಇದು ಹುಟ್ಟುನೀರು ಅಂತ
ಭಯ ಆಯ್ತದ. ನೀನ್ ಜಾರ್ಗಿರ್ ಬಿದ್ರೆ ನಾನು ಏನ್ ಮಾಡ್ಲಿ?
ಹುಟ್ಟುನೀರು ಅಂತ ಇಲ್ಲಿ ಯಾವಾಗಲೂ ಎಂಥ ಕಡು ಬೇಸಿಗೆ ಬಂದರೂ ಸದಾ ನೀರಿರ್ತದೆ ಅಂತ ಸ್ಥಳ ಇದು ಯಾವಾಗಲೂ.
ಅದೇವಣ ಭಯ ತೋರಿಸ್ತಿದ್ದಿಲ್ಲ ಮದೇವಣ ನೀನ್ ನನಗೆ. ಅಲ್ಲಿ ಪಾಸ ಇಟ್ಕೊಳ್ಳೋದು ನೀನು ಹಂಗ
ಬಂಧುಗಳೇ, ಬೋರೆ ಫುಲ್ಲಾಗಿ ಏರ್ಕೊಂಡು ಹೋಗಬೇಕು ಬೆಟ್ಟದ ನೆಲಕ್ಕೆ.
ಜಿಂಕೆ ಹಿಂದೆ ಹೋಯ್ತದಲ್ಲ.
ನಮಸ್ಕಾರಗಳು. ಇದು ಮಲೆ ಮಹದೇಶ್ವರ ಸ್ವಾಮಿಯವರು ಸ್ನಾನ ಮಾಡಿದ ಸ್ಥಳ ಅಂತೆ. ಇಲ್ಲಿ ಸ್ನಾನ ಮಾಡ್ಕೊಂಡು ಮುಂದೆ ಹೋಗಿ ದೀಪ ಹಚ್ಚಿರೋದು. ಹಾಗಾಗಿ ಹೋಗ್ತಾ ಇದ್ದೀವಿ. ಹಾಂ, ಈಗ ಕಲ್ಲು ಮುಳ್ಳು ಬೆಟ್ಟ ಗುಡ್ಡ ಪೊದೆಯನ್ನು ಎಲ್ಲನೂ ಹತ್ತು ಬಂದ್ಬಿಟ್ಟಿದ್ದೀವಿ. ನಿಮಗೆ ಮಹದೇಶ್ವರರು ನೂರೊಂದು ದೀಪನ ಹಚ್ಚಿದಂಥ ಸ್ಥಳನ ತೋರಿಸ್ಕೊಡ್ತೀವಿ. ತುಂಬ ವಿಶೇಷವಾಗಿದೆ. ಕಲ್ಲಿನಲ್ಲಿ ಆನೆ ಹೆಜ್ಜೆ ಗುರುತುಗಳಿದ್ದಾಗೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಮಹದೇಶ್ವರರು ದೀಪನ ಹಚ್ಚಿದ್ರಂತೆ. ಈ ಕಲ್ಲು ಬಂಡೆಗಳಲ್ಲಿ ದೀಪನ ಹಚ್ಚಿದ್ರಂತೆ. ಹಾಗೆ ನೋಡಿ, ವಿಶೇಷವಾಗಿದೆ. ಹೇಗಿದೆ ಬಂಧುಗಳೇ, ಇದು ಕಲ್ಲು ಬಂಡೆ, ದೀಪನ ಹಚ್ಚಿದ್ದು, ದೀಪ ಹಚ್ಚಿದ್ದು ನೋಡಿ. ಶ್ರವಣನ ಸಂಹಾರ ಮಾಡಿ ಇಲ್ಲಿ ಬಂದು ಬಂಡೆನ ಈ ರೀತಿ ಎಲ್ಲ ಮಾರ್ಪಾಡು ಮಾಡಿದ್ದಾರೆ ಎಣ್ಣೆ ತಂಗೋದಕ್ಕೆ. ನೋಡಿ, ಇಲ್ಲಿ ನೂರೊಂದು ದೀಪ ಹಚ್ಚಿದ ಸ್ಥಳ ಅಂತ ಇದು. ಮಲೆ ಮಹದೇಶ್ವರರು ನೂರೊಂದು ದೀಪ ಹಚ್ಚಿದ ಸ್ಥಳ. ಅದಕ್ಕೆ ಏನಾಗಿದೆ ಅಂತಂದರೆ ಇಲ್ಲಿ ಕಲ್ಲಿನಲ್ಲಿ ಮಾರ್ಪಾಡುಗಳು ಒಂದು ಒಂದಿದೆ ನೋಡಿ ಬಂಧುಗಳೇ. ಈ ದೀಪ ಹಚ್ಚಿದ ಸ್ಥಳಕ್ಕೆ ಉಗೆ ಹನಿ ಮತ್ತು ಮಲೆ ಮಹದೇಶ್ವರ ಸ್ವಾಮಿಯವರ ಗದ್ದುಗೆ. ಇಲ್ಲಿ ಬಂದಿರೋರ್ನ ನಾವು ಯಾರನ್ನೂ ತೋರ್ಪಡಲ್ಲ, ದೇವ್ರನ್ನ ಮಾತ್ರ ತೋರಿಸೋದು. ಫ್ರೆಂಡ್ಗಳೆಲ್ಲ ಬಂದಿದ್ದೀವಿ, ಆದರೂ ನಾವು ಯಾರನ್ನೂ ತೋರಲ್ಲ, ದೇವ್ರನ್ನ ಮಾತ್ರ ತೋರ್ತೀವಿ. ಉಗೇ ಮದಪ್ಪ. ಬಂಧುಗಳೇ, ತುಂಬ ಹೃದಯ ನಮಸ್ಕಾರಗಳು. ಇಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ಸ್ನಾನ ಮಾಡಿರ್ತಾರೆ. ಸ್ನಾನ ಮಾಡಿ ಶ್ರವಣ ಸಂಹಾರದ ನಂತರ ಇಲ್ಲಿ ಬಂದಿರ್ತಾರೆ. ಇಲ್ಲಿ ಬಂದು ಈ ಸ್ಥಳದಲ್ಲಿ ಗದ್ದುಗೆ ಹಾಕಿ ಇಲ್ಲಿ ನೂರೊಂದು ದೀಪ ಹಚ್ಚಿರ್ತಾರೆ. ಈ ನೂರೊಂದು ದೀಪಕ್ಕೆ ಕಲ್ಲನ್ನು ಹಣತೆಗಳಾಗಿ ಮಾಡಿದ್ದಾರೆ. ಯಾವ ರೀತಿ ಹಣತೆ ಹಣತೆ ಮಾಡಿದ್ದಾರೆ ಅಂತಂದರೆ ಅವರು ಕಲ್ಲಲ್ಲೇ, ನಾನು ಈ ರೀತಿ ವಿಚಿತ್ರಮಯ ಮಹದೇಶ್ವರನ ಇದನ್ನು ನಾನು ನೋಡೇ ಇಲ್ಲ. ಹೇಗೆ ಮಾಡಿದ್ದಾರೆ ಅಂತಂದರೆ ಕಲ್ಲಿನಲ್ಲಿ ಹಣತೆಗಳನ್ನ ನೂರೊಂದು ದೀಪ ಹಚ್ಚೋಕೆ ಹಾಂ ವಿಚಿತ್ರವಾಗಿ ಮಾಡಿದ್ದಾರೆ. ನೋಡಿ ನೋಡಿ ಇಲ್ಲಿ ಹಣತೆ ನೋಡಿ ನೋಡಿ ದೀಪ ಹಚ್ಚುವಂಥ ನೋಡಿ, ದೀಪ ಹಚ್ಚಿದಂಥ ಸ್ಥಳ, ನೂರೊಂದು ದೀಪ ಅಂತೆ. ನೋಡಿ ನೋಡಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಹಚ್ಚಿರೋದು.
ಎಲ್ಲ ಲಾಕ್ ಆಗಿ ಹಂಗೆ ಹೋಗ್ಬೇಕು. ಬಂಗ್ಲ ಮೇಲೆ ಆ ಬೊಮ್ಮಡಿಲಿ ಬಂಗ್ಲ.
ನೋಡಿ, ಅದಕ್ಕೆ ಇಲ್ಲಿ ವಿಚಿತ್ರವಾಗಿದೆ. ಹಾಗೆ ಇಲ್ಲೆಲ್ಲ ಎಣ್ಣೆ ಉಯ್ದು, ಈ ನೀರೇನು ತಂಗಿದೆ ಇದೇ ರೀತಿ ಎಣ್ಣೆನ ಉಯ್ದು ದೀಪ ಹಚ್ಚಿದ್ದು. ಉಗೇ ಮದಪ್ಪ. ಬಂಧುಗಳೇ, ನೂರೊಂದು ದೀಪ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಉಗೇ ಮಹದೇಶ್ವರ. ನಮ್ಮ ಆನುಮಲೆ ಮಾದಪ್ಪ ಯೂಟ್ಯೂಬ್ ಚಾನಲ್ನ ಬೆಂಬಲಿಸಿ.